Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಸೂರ್ಯಂಗೋಸ್ಕರ ಫೈನಾನ್ಸರ್ ಆಫೀಸಿಗೆ ಬಂದಿರ್ತಾಳೆ. ಅವಳು ಎಷ್ಟೇ ವೆಯ್ಟ್ ಮಾಡ್ತಾ ಇದ್ರು ಒಳಗಡೆ ಬಿಡೋದಿಲ್ಲ. ಫೈನಾನ್ಸರ್ ಬರೋ ತನಕನೂ ವೆಯ್ಟ್ ಮಾಡಿ ಅವ್ರನ್ನ ಮಾತಾಡ್ಸ್ಕೊಂಡೇ ಹೋಗ್ಬೇಕಂತ ವೆಯ್ಟ್ ಮಾಡ್ತಾ ಇರ್ತಾಳೆ. ಕೊನೆಗೂ ಫೈನಾನ್ಸರ್ ಹೊರಗಡೆ ಬರ್ತಾರೆ. ಅಣ್ಣ, ನಾನು ಅವಾಗಿಂದ ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ, ನಮಸ್ಕಾರ ಅಣ್ಣ ಅಂತ ಮೀನಾ ಹೇಳ್ತಾಳೆ. ಏನು ಏನು ಕಾಯ್ತಾ ಇದ್ದದ್ದು ಅಂತ ಫೈನಾನ್ಸರ್ ಕೇಳ್ತಾರೆ. ಅಣ್ಣ ಅದು ಅವರು ಕಾರು ಅಂತ ಮೀನಾ ಹೇಳ್ತಾ ಇರ್ತಾಳೆ. ಗೊತ್ತಿದ್ಯಮ್ಮ, ಅದಕ್ಕೆ ಏನ್ ಮಾಡ್ಬೇಕಿವಾಗ ಅಂತ ಫೈನಾನ್ಸರ್ ಕೇಳ್ತಾರೆ. ಪ್ಲೀಸ್ ಅಣ್ಣ, ನೀವು ಕೈ ಮುಗಿದ್ ಕೇಳ್ಕೊಂತೀನಿ, ಕರುಣೆ ತೋರಿಸಿ, ಅವರು ತುಂಬಾನೇ ಕಷ್ಟಪಡ್ತಾ ಇದ್ದಾರಣ್ಣ ಅಂತ ಮೀನಾ ಹೇಳ್ತಾಳೆ. ಇದೇ ನನಗ್ ಬೇಕಾಗಿದ್ದದ್ದು, ಹಾಲ್ ಕುಡ್ದಷ್ಟು ಸಂತೋಷ ಆಯ್ತು ನನ್ಗೆ ಅಂತ ಹೇಳಿ ಫೈನಾನ್ಸರ್ ಅಲ್ಲಿಂದ ಹೋಗ್ಬಿಡ್ತಾರೆ. ಅಣ್ಣ ಪ್ಲೀಸ್ ಅಣ್ಣ, ನಿಂತ್ಕೊಳಿ ಅಣ್ಣ, ಹಿಂಗೆಲ್ಲ ಮಾಡಬೇಡಿ ಅಣ್ಣ ಅಂತ ಹಿಂದೆ ಹೋಗ್ತಾನೆ ಇರ್ತಾಳೆ ಮೀನಾ. ಆದ್ರೂ ಅವ್ರು ನಿಂತ್ಕೊಂಡೆ ಅಲ್ಲಿಂದ ಹೋಗ್ಬಿಡ್ತಾರೆ. ಮೀನಾ ಏನ್ ಮಾಡ್ಬೇಕಂತ ಯೋಚನೆ ಮಾಡದೆ ಕಣ್ಣೀರಾಗ್ತಾ ನಿಂತಿರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ರಂಗನಾಥ್ ತುಂಬಾನೇ ಹೊಟ್ಟೆ ಹಸಿತಾ ಇದೆ, ಏನಾದ್ರೂ ಊಟ ಮಾಡೋಣ ಅಂತ ಅಡ್ಗೆ ಮನೆಗೆ ಬರ್ತಾನೆ. ಆದ್ರೆ ಸಾಂಬಾರೊಳಗಡೆ ಹಲ್ಲಿ ಬಿದ್ದೋಗಿರುತ್ತೆ, ಅದು ರಂಗನಾಥ್ಗೆ ಗೊತ್ತಾಗಲ್ಲ. ಅದನ್ನ ನೋಡ್ದೆ ಊಟ ಹಾಕೊಂಡು ರಂಗನಾಥ್ ತಿಂತಾ ಇರ್ತಾರೆ. ಇದ್ರಿಂದ ಮತ್ತೆ ರಂಗನಾಥ್ಗೆ ಅಪಾಯ ಆಗುತ್ತಾ? ಈ ಅಪವಾದ ಮೀನನ್ ಮೇಲೆ ಬರುತ್ತಾ? ಏನಾಗುತ್ತೆ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.